ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಸೀರೆಗಳ ಫೋಟೋಶೂಟ್ ನಡೆದಿತ್ತ. ಕೆಲವರಿಗೆ ಅನಿಸ್ತತಿ ಇವರೇನು ಸೀರೆ ತೊಗೊಂಬರ್ತಾರ, ಸೇಲ್ ಮಾಡ್ತಾರ, ಬೇರೆ ಬೇರೆ ಥರ ಥರ ಎಲ್ಲ ಥಿಂಕ್ ಮಾಡ್ತಿರ್ತಾರ. ಇದ್ರ ಹಿಂದೆ ಶ್ರಮ ಎಷ್ಟು ಇರ್ತೈತೆ ಅಂತಂದ್ರೆ ಹೇಳಿದ್ರೆ ನಂಬಕ್ಕೆ ಸಾಧ್ಯ ಇಲ್ಲ. ರಾತ್ರಿ ಹನ್ನೆರಡು ಗಂಟೆದವರೆಗೂ ನಾವು ಕಸ್ಟಮರ್ಗೆ ರಿಪ್ಲೈ ಮಾಡ್ಬೇಕಾಕೈತಿ. ಎಷ್ಟೇ ನಾವು ಬ್ಯುಸಿ ಇದ್ರು, ಟೆನ್ಷನಲ್ಲಿದ್ದರು, ಏನೋ ಕಿರಿಕಿರಿಯಲ್ಲಿದ್ರು ಕಸ್ಟಮರ್ ಜೊತೆ ಎಷ್ಟ ಪ್ರೀತಿಯಿಂದನೂ ನಾವು ಮಾತಾಡ್ಬೇಕಾಕೈತಿ. ಕೆಲವೊಂದು ಕಸ್ಟಮರ್ ಅಡ್ರೆಸ್ ಕಳ್ಸಿರ್ತಾರ, ಫೋನ್ಪೇ ನಂಬರ್ ಕೇಳ್ತಾರ, ಸೀರೆನೂ ಸೆಲೆಕ್ಟ್ ಮಾಡ್ಕೊಂಡಿರ್ತಾರ, ಅಮೌಂಟು ಓಕೆ ಅಂದಿರ್ತಾರ. ಲಾಸ್ಟ್ ಮೂಮೆಂಟಲ್ಲಿ ಕ್ಯಾಶ್ ಆನ್ ಡೆಲಿವರಿ ಡೆಲಿವರಿ ಇಲ್ಲ ಅಂತ ಕೇಳ್ತಾರ. PhonePe number, Google Pay number ಕೇಳದಿಂದ ನಾವು ಕಳಿಸ್ದಿಂದ ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರ. ಈಗ ಸದ್ಯಕ್ಕೆ ಫೋಟೋಶೂಟ್ ನಡ್ದೈತಿ ಸೀರಿದ. ಅದು ಒಬ್ಬರೇ ಇದ್ರೆ ಮ್ಯಾನೇಜ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಹಲೋ ಮ್ಯಾಮ್, ನಮಸ್ತೆ. ಹಲೋ, ಕಟ್ಟಾಯಿತು. ನೆಟ್ವರ್ಕ್ ಇಶ್ಯೂ ಏನೋ ಗೊತ್ತಿಲ್ಲ, ಕಟ್ಟಾಯ್ತು. ಹೀಗೆ ಸಾಕಷ್ಟು ಟೆನ್ಷನು, ಸಾಕಷ್ಟು ಕೆಲಸಗಳು ಇರ್ತಾವು. ಫೋಟೋಶೂಟ್ ಮಾಡಬೇಕು, ವಿಡಿಯೋ ಮಾಡಬೇಕು, ಮತ್ತೆ ಪ್ಯಾಕಿಂಗ್ ಮಾಡಬೇಕು. ಆರ್ಡರ್ ಬಂದಾಗ ಮತ್ತೆ ಅವನ್ನ ಓಪನ್ ಮಾಡಿ ಡ್ಯಾಮೇಜ್ ಚೆಕ್ ಮಾಡಿ ಹಾಕಬೇಕು. ಹೀಗೆಲ್ಲ ಸಾಕಷ್ಟು ಕೆಲಸಗಳು ಇರ್ತಾವೆ. ಒಂದು ಸೀರೆನ ನಾವು ಸೇಲ್ ಮಾಡ್ತೇವೆ ಅಂತಂದಿಂದ ಅದರಲ್ಲಿ ಒಂದೇ ಥರ ಕೆಲಸ ಇರ್ತೈತೆ ಅಂತಲ್ಲ. ಕಸ್ಟಮರ್ ಅಮೌಂಟ್ ಹಾಕ್ತಾರ, ಅಡ್ರೆಸ್ ಕಳಿಸ್ತಾರ, ಸೀರೆ ಕಳಿಸ್ತಾರ ಅಂಥೇಳಿ ಒಂದೊಂದು ದಿನ ಒಂದೊಂದು ಆರ್ಡರ್ನು ಸಿಗಂಗಿಲ್ಲ, ಒಂದೊಂದು ದಿನ ಆರ್ಡರ್ ಸಿಗ್ತಿರ್ತಾವೆ. ರಿಪ್ಲೈ ಮಾಡೋ ಅಷ್ಟು ಟೈಮ್ ಸಾಕು, ರಿಪ್ಲೈ ಮಾಡೋಕೆ ಟೈಮ್ ಸಾಕಂಗಿಲ್ಲ, ಅಷ್ಟು ಆರ್ಡರ್ ಬರ್ತಾವೆ. ಬಿಸ್ನೆಸ್ ಅಂದಿಂದ ಅದ್ರೊಳಗೆ ಈಗ ಜಾತ್ರೆ ಸ ಥರ ಶುರು ಆಗ್ಬಿಟ್ಟೈತಲ್ಲ, ಹಾಗಾಗಿ ಕಷ್ಟನ ಐತಿ. ಯಾವುದೊಂದು ಬಿಸ್ನೆಸ್ ಅಷ್ಟೊಂದು ಈಸಿ ಇಲ್ಲ ಮಾಡ್ಬೇಕಾದ್ರೆ. ನಿಮ್ಗೆ ಯಾರಿಗಾದ್ರೂ ಸೀರೆ ಬೇಕಂತಂದ್ರೆ ಸ್ಕ್ರೀನ್ಶಾಟ್ನ ತೆಗೆದ ಸ್ಕ್ರೀನ್ನಾಗ ಕಾಣಿಸೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, cash and cover cash on delivery available ಇಲ್ಲ. ಕವರ್ ಎಕ್ಸ್ಚೇಂಜ್ ಆಯ್ತಾ ಏನಂತ ಗೊತ್ತಿಲ್ಲ. ಇವು ಗಳಗಿ ಒಂದು ಈಟ್ ಇದಾದು ಅಂದ್ರೆ ಆ ಕಡೆ ಈ ಕಡೆ ಅದು ಅಂದ್ರೆ ಏನಕ್ಕೈತಂದ್ರೆ ಸರಿಯಾಗಿ ಕುಂದ್ರೋದು ಕವರೊಳಗೆ ಸರಿಯಾಗಿ ಹೋಗಂಗಿಲ್ಲ.
ಸೆಮಿ ಮೈಸೂರು ಇರ್ತೈತಿಲ್ಲ, ಅವು ಕಲರ್ ಡೈಯಿಂಗ್ ಮಾಡ್ತಿರ್ತಾರಲ್ಲ, ಆ ಟೈಮಲ್ಲಿ ಕೆಲವೊಂದು ಕಲರ್ ಎಲ್ಲ ಇದಾಗ್ಬಿಟ್ಟಿರ್ತಾವೆ. ಹಂಗೇನಾದರೂ ಇದ್ರೆ ರಿಟರ್ನ್ ಕಳಿಸ್ತಾರೆ ಒಂಚೂರು, ಯಾಕಂದ್ರೆ ದುಡ್ಡು ಕೊಟ್ಟಿರ್ತಾರಲ್ಲ ಅವರು ಪಾಪ. ಹಾಗಾಗಿ ನಾವು ಕೆಲವೊಂದು ಸಲ ಚೆಕ್ ಮಾಡಿನ ಕಳ್ಸಿರ್ತೇವೆ, ಏನೋ ಬೈ ಮಿಸ್ಟೇಕ್ ಏನಾಗಿರ್ತೈತೆ ಅಂತಂದ್ರೆ ಕಲರ್ ಡೈಯಿಂಗ್ ಮಾಡಿದ್ದು ಲೈನ್ ನೀಟಾಗಿ ಬಂದಿರಂಗಿಲ್ಲ. ಹಾಗೇನಾದರೂ ಇದ್ರೂ ರಿಟರ್ನ್ ಕಳಿಸ್ತಾರೆ. ಅವಾಗ ಏನಾಕೈತೆ ಅಂದ್ರೆ ಒನ್ ಟೂ ಹಂಡ್ರೆಡ್ ರುಪೀಸ್ ಮೈ ಮ್ಯಾಗ ಬೀಳ್ತೈತಿ. ಈ ಕಡೆ ಸೀರೆನೂ ಸೇಲ್ ಆಗಿರಂಗಿಲ್ಲ, ಟೂ ಹಂಡ್ರೆಡ್ ರುಪೀಸ್ ಮೈ ಮ್ಯಾಗ ಬೀಳ್ತೈತಿ. ಶಿಪ್ಪಿಂಗ್ ಚಾರ್ಜಸ್ ನಾವು ಕೊಡ್ಬೇಕಾಕೈತಿ. ಫಸ್ಟ್ ಶಿಪ್ಪಿಂಗ್ ಚಾರ್ಜಸ್ ಕೊಟ್ಟನ್ನು ಕಳ್ಸಿರ್ತೇವೆ, ಮತ್ತೆ ರಿಟರ್ನ್ದು ನಾನೇ ಕೊಡ್ತೇನೆ ನನ್ನ ಕಸ್ಟಮರ್ಗೆ. ನಾನು ಯಾವತ್ತೂ ಹಾಕಂಗಿಲ್ಲ, ಹಾಕೇನೂ ಇಲ್ಲ ನಾನು. ಶಿಪ್ಪಿಂಗ್ ಚಾರ್ಜಸ್ ಏನಿರುತ್ತಲ್ಲ ಅದನ್ನು ನಾನು ಪೇ ಮಾಡಿರ್ತೇನೆ, ಯಾಕಂದ್ರೆ ತಪ್ಪು ನಮ್ಮ ಕಡೆಯಿಂದ ಆಗಿರ್ತೈತಿ, ಅದಕ್ಕೋಸ್ಕರ. ಹಿಂಗೈತೆ ನೋಡ್ರಿ ಸದ್ಯಕ್ಕೆ ಸೀರೆ ಬಿಸ್ನೆಸ್. ಇದಿನ್ನೂ ವಿಡಿಯೋ ಮಾಡಿಲ್ಲ, ಬಟ್ ವಿಡಿಯೋ ಮಾಡಬೇಕಿತ್ತು, ನೋಡೋಣ. ನಿಮ್ಮ ಜೊತೆ ಮಾತಾಡ್ಕೊತ ಹಂಗೆ ಹಾಕೀನಿ. ಕೆಲವೊಂದು ಕಸ್ಟಮರ್ ಎಷ್ಟೊಂದು ಹೆಲ್ಪ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಸೆಲೆಕ್ಟ್ ಆಯ್ತಾ, ನನ್ನ ಪ್ರೈಸ್ ಹೇಳಿದ್ನ ಓಕೆ ಆಯ್ತಾ, ಇಮಿಡಿಯೇಟ್ಲಿ ಅಮೌಂಟ್ ಹಾಕ್ತಾರೆ. ರೆಗ್ಯುಲರ್ ಕಸ್ಟಮರ್ ಏನು ಮಾಡ್ತಾರೆ ಅಂತಂದ್ರೆ ನಾನಿನ್ನೂ ಕನ್ಫರ್ಮ ಮಾಡಿರೋದೆಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟಿರ್ತಾವೆ, ಅವ್ರ ಅಮೌಂಟ್ ಹಾಕಿ ಅಡ್ರೆಸ್ ಕಳಿಸಿಬಿಡ್ತಾರೆ. ಯಾಕಂದ್ರೆ ಒಂದು ಟ್ರಸ್ಟ್ ಅನ್ನೋದು ಇರ್ತೈತಿ, ಬಿಸ್ನೆಸ್ ಅಂತ ನಡೆಯೋದು ಒಂದು ನಂಬಿಕೆ ಮ್ಯಾಗ ನನ್ನ. ಹಾಗಾಗಿ ನನ್ನ ಕಸ್ಟಮರ್ ಭಾಳ ಅಂದ್ರೆ ಭಾಳ ಟ್ರಸ್ಟ್ ಮಾಡ್ತಾರೆ, ಅದೊಂದು ಖುಷಿ ನನ್ಗೆ. ಕೆಲವರಿಗೆ ಆನ್ಲೈನ್ ಪೇಮೆಂಟ್ ಅಂದ್ರೆ ಏನಂತ ಗೊತ್ತಿರಂಗಿಲ್ಲ. ನಾನು ಫೋಟೋ ತೆಗೆದೆ ಹಳೆ ಫೋನ್ನಾಗ ಕ್ಲಿಯರಾಗಿ ಬಂದಿಲ್ಲ, ಇನ್ನು ಹೊಸ ಫೋನ್ನಾಗ ತೆಗಿಬೇಕು. ಆನ್ಲೈನ್ ಪೇಮೆಂಟ್ ಅಂದ್ರೆ ಗೊತ್ತಾಗಂಗಿಲ್ಲ, ಮತ್ತು ಅವ್ರಿಗೆ ಕಾಲ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ಬೇಕಾಕೈತಿ, ಯಾಕಂದ್ರೆ ಎಲ್ಲರಿಗೂ ಎಲ್ಲನೂ ಗೊತ್ತಿರಂಗಿಲ್ಲಲ್ಲ, ಅದಕ್ಕೋಸ್ಕರ. ಒಬ್ರು ಕಸ್ಟಮರ್ ಅಮೌಂಟ್ ಹಾಕಿದ್ರು. ಕೆಲವ್ರ ಅಮೌಂಟ್ ಹಾಕ್ತಾರೆ, ಅಡ್ರೆಸ್ ಕಳ್ಸಂಗಿಲ್ಲ. ಮ್ಯಾಮ್ ನಿಮ್ಮ ಅಡ್ರೆಸ್ ಕರೆಕ್ಟಾಗಿ ಕಳಿಸಿ, ಹೆಸರು, phone number, pin code number, district, taluk. ನೀವು ಪಿನ್ ಕೋಡ್ ನಂಬರು ಮತ್ತು ಫೋನ್ ನಂಬರು, ಹೆಸರು ಕಂಪಲ್ಸರಿ ಕಳಿಸ್ಲೇಬೇಕಾ. ಪಿನ್ ಕೋಡ್ ನಂಬರ್ ಚೇಂಜ್ ಆತಂದ್ರೆ ಎಲ್ಲಿದ್ದು ಇರ್ತೈತಲ್ಲ ಪಿನ್ ಕೋಡ ಅಲ್ಲಿಗೆ ಸೀರೆ ಹೋಗಿ ತಲುಪ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ಸರಿಯಾಗಿ ಅಡ್ರೆಸ್ಸನ್ನು ಟೈಪ್ ಮಾಡಿ ಕಳಿಸಿ. Thank you ma'am.
ಬೆಳಗ್ಗೆ ಬೆಳಗ್ಗೆನೆ ಒಂದೊಂದು ಟೈಮ್ ರಾತ್ರಿ ಊಟ ಮಾಡಿರಂಗಿಲ್ಲ. ಬೆಳಗ್ಗೆ ಬೆಳಗ್ಗೆ ಒಂದೊಂದು ಟೈಮ್ ಮಧ್ಯಾಹ್ನ ಅತಿ ಆಗೈತಿ, ಜಳಕ ಪೂಜೆ ಐತಿ, ಹಿಂಗೆಲ್ಲ ಆಕಿರ್ತೈತಿ ಬಿಸ್ನೆಸ್ ಅಂತಂದ್ರೆ. ಅದು ಒಬ್ಬರ ನಾವು ಹ್ಯಾಂಡಲ್ ಮಾಡ್ತಿರ್ತೇವಲ್ಲ, ಅವಾಗ ಜಾಸ್ತಿನ ವರ್ಕ್ ಇರ್ತೈತಿ, ಇರಂಗಿಲ್ಲ ಅಂತಲ್ಲ. ಬಟ್ ಬಿಸ್ನೆಸ್ ಅಂತೂ ಸೂಪರಾಗಿ ನಡೆಯಾಕತೈತಿ, ಅದೊಂದು ಹ್ಯಾಪಿ ಐತಿ ನನಗೆ. ಓಲ್ಡ್ ಕಲೆಕ್ಷನ್ ಎಲ್ಲ ಅಂದ್ರೆ ವಿಡಿಯೋ ರನ್ ಆಕಿರ್ತಾವಲ್ಲ, ಹಂಗೆ ಹೊಸ ಫಾಲೋವರ್ಸ್ ಹೊಸ ಕಸ್ಟಮರ್ ಹಿಂಗೆ ನೋಡಿದಾಗ ಓಲ್ಡ್ ಕಲೆಕ್ಷನ್ ಎಲ್ಲ ಕೇಳಿಸ್ತಾರೆ. ಒಂದ್ಸಲ ನಾನು ಕೆಲವೊಂದಿಷ್ಟ ಭಾಳ ಡಿಮ್ಯಾಂಡಿಗಿತ್ತಂದ್ರೆ ರೀಸ್ಟಾಕ್ ಮಾಡಿಸಿರ್ತೇನೆ, ಇಲ್ಲಾಂದ್ರೆ ರೀಸ್ಟಾಕ್ ಮಾ ಮಾಡ್ಸಂಗಿಲ್ಲ. ಒಂದು ಸ್ಮಾಲ್ ಚೆಕ್ಸ್ದ ಸೆಮಿ ಮೈಸೂರು ಸೀರೆ ಒಂದು ಇಪ್ಪತ್ತು ಸೀರೆ ಏನೋ ತೊಗೊಂಬಂದಿದ್ದೆ ಅಂತ ಅನಿಸ್ತೈತಿ. ಇಲ್ಲ ಆಫ್ಲೈನಲ್ಲಿ ಜಾಸ್ತಿ ಖಾಲಿ ಅದಾವ, ಆನ್ಲೈನಲ್ಲಿ ಈಗಲೂ ಸಹಿತ ಕೇಳತ್ತಾರ. ಒನ್ ಮಂತ್ ಬ್ಯಾಕ್ ನಾನು ಅದು ತರಿಸಿದ್ದು, ಮತ್ತೆ ರೀಸ್ಟಾಕ್ ಮಾಡಿಸಿಲ್ಲ ನಾನು. ಇವಾಗ ನನ್ನ ಹತ್ರ ಒಂದು ಪ್ಲೀ ಪೀಸು ಇಲ್ಲ. ಬ್ಲೂ ಸ್ಮಾಲ್ ಕಾಜು ಡಿಸೈನ್ ಅಥವಾ ಮ್ಯಾಂಗೋ ಡಿಸೈನ್, ಅದನ್ನ ಈಗ ಕಸ್ಟಮರ್ ಕೇಳಕತ್ತಾರ, ಸ್ಕ್ರೀನ್ಶಾಟ್ ತೆಗೆದು ಹಾಕ್ತಿರ್ತಾರ. ಬೆಳಗ್ಗೆ ಬೆಳಗ್ಗೆ ಎರಡು ಸೀರೆ ಎರಡಲ್ಲಿ ಕನ್ಫರ್ಮ್ ಆಯ್ತು, ಎರಡೆಲ್ಲ ಮೂರು ನಾಲ್ಕು ಅಂತ ಅನಿಸ್ತೈತಿ. ಫುಲ್ ರಜಾ ಖುಷಿ ಆಕ್ಕೈತಿ, ಬಟ್ ಅಷ್ಟ ಹೆವಿ ಕೆಲಸ ಕೂಡ. ಕೆಲವ್ರು ಯಾವ ಊರಿಂದ ಕಳಿಸ್ತೀರಿ, ನಾವು ಅಮೌಂಟ್ ಹಾಕದಿಂದ ಸೀರೆ ಕಳಿಸ್ತೀರಿ ನಿಲ್ಲೋ, ಈ ಥರ ಎಲ್ಲ ಪ್ರಶ್ನೆ ಇದ್ದಾಗ ನಾವು ಕಸ್ಟಮರ್ಗೆ ಪೇಷನ್ಸಿಂದ ಉತ್ತರ ಕೊಡಬೇಕಾಕೈತಿ. ಏನು ಕಂಟೆಂಟ್ ಇಲ್ಲ ಅಂತ ಅಂತಿರ್ಲ, ಕಂಟೆಂಟ್ ಅನ್ನೋದಕ್ಕಿಂತ ಒಂದು ಹಳ್ಳಿ ಹೆಣ್ಮಗಳಾಗಿ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು, ನಂದೇನು ಹೈ ಎಜುಕೇಷನ್ ಆಗಿಲ್ಲ, ನೈನ್ತ್ ಅಷ್ಟೇ ಆಗಿರೋದು, ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೊಕ್ಕೇನೆಲ್ಲ, ಅದಕ್ಕೆ ಅದು ಬೇರೆಯವ್ರಿಗೆ ಮೋಟಿವೇಶನ್ ಆಕೈತಿ. ಬಟ್ ಕೆಲವರು ನಾವೇನು ಮಾಡಲೇಬಾರ್ದು, ಗಂಡ ದುಡ್ದಿರೋದ್ರೊಳಗೆ ಆರಾಮ್ ಕುಂತ್ಕೊಂಡು ತಿಂದ್ರಾಯ್ತು ಅನ್ನೋರಿಗೆ ಕಂಟೆಂಟ್ ಏನೂ ಕಾಣಿಸಂಗಿಲ್ಲ. Time okay ma'am. ಖುಷಿ ಆಕೈತಿ ಕಸ್ಟಮರ್ ಜೊತೆ ಮಾತಾಡಕ, ಪರ್ಸ್ನಲಿ ಸಿಕ್ಕಾಪಟ್ಟೆ ಖುಷಿ ಆಕೈತಿ. ಅವರು ಇಳಕಲ್ ಸೀರೆನ ಸೆಲೆಕ್ಟ್ ಮಾಡ್ಕೊಂಡ್ರ ಥ್ರೆಡ್ ಚೆಕ್ಸಿಂದ. ತಮಿಳ್ನಾಡು, ಆಂಧ್ರ, ಹೈದ್ರಾಬಾದ್, ಯು ಪಿ, ಉತ್ತರ ಪ್ರದೇಶ, ಮುಂಬೈ, ಮತ್ತು ಇದು ಸೂರತ್ ಕಳ್ಸೇನಿ, ಸೂರತ್, ಗುಜರಾತ್, ಹೀಗೆಲ್ಲ ಬೇರೆ ಬೇರೆ ಸ್ಟೇಟಿಗೆಲ್ಲ ಕಳ್ಸೇನಿ. ಮತ್ತು ಬೇರೆ ಕಂಟ್ರಿಗೂ ಕಳ್ಸೇನಿ. ಆಸ್ಟ್ರೇಲಿಯಾದಿಂದ ಒಂದು ಆರ್ಡರ್ ಬಂದೈತಿ, ಅವ್ರು ಇನ್ನೂ ಸೆಲೆಕ್ಟ್ ಮಾಡ್ಕೋ ಒಂದು ಒಂದೇ ಸಲ ಹನ್ನೆರಡು ಸೀರೆ ತೊಗೋತಾರಂತ. ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡ್ರೆ ಅಂದ್ರೆ ಅವ್ರಿಗೆ ಶಿಪ್ಪಿಂಗ್ ಚಾರ್ಜಸ್ ಸ್ವಲ್ಪ ಕಡಿಮೆ ಇರ್ತೈತಿ. All over India free shipping ಇರ್ತೈತಿ. Blue checks, blue checks.
ಅಂದ್ರೆ ಬಿಸ್ನೆಸ್ ಮಾಡೋರ್ಗೆ ಏನಾದರೂ ಒಂಚೂರು ಐಡಿಯಾ ಬರಲಿ ಅಂಥೇಳಿ. ಫೋನ್ ಹಿಡ್ಕೊಂಡು ಕುಂತ್ರ ಯಾವ ಕೆಲ್ಸನೂ ಆಗಂಗಿಲ್ರಿ. ಕೆಲವರ ಸುಮ್ ಸುಮ್ಮನೆ ಟೈಮ್ ಪಾಸ್ ಮಾಡಾಕಂತೇಳಿ ಕಾಲ್ ಮಾಡ್ತಿರ್ತಾರ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ. ಹೇಳಿನಲ್ಲ, ನನ್ನ ಫಸ್ಟ್ ಅನುಭವ ನಾನು ಶೇರ್ ಮಾಡ್ಕೊನಿ. ಈ ಥರ ಎಲ್ಲ ಆಕಿರ್ತಾವ ಬಿಸ್ನೆಸ್ ಅಂತಂದಿಂದ ಸರಿದೂಗಿಸ್ಕೊಂಡು ಹೋಗ್ಬೇಕಾಗಿರೋದನ್ನ ಬುದ್ಧಿವಂತರ ಲಕ್ಷಣ. ಇದು ಸೆಂಡ್ ಮಾಡಿ ನನ್ನ ಹತ್ರ ಅವೈಲೇಬಲ್ ಇರೋ ಕಲರ್ಸ್. ಕೆಲವ್ರು ಹಾಫ್ ಆ್ಯಂಡ್ ಹಾಫಲ್ಲಿ ಸೀರೆ ತರ್ಸಿನಲ್ರಿ, ಏನು ಡಿಮ್ಯಾಂಡಿಂಗ್ ಅಂತೀರಿ ಗೊತ್ತೇನ್ರಿ? ಎಲ್ಲೋ ಮತ್ತು ಬ್ಲ್ಯಾಕ್, ಬ್ಲ್ಯಾಕ್ ಮತ್ತು ಎಲ್ಲೋ ಕಾಂಬಿನೇಷನ್. ಇನ್ನೊಂದಿಷ್ಟು ಕಲರ್ಸ್ ಅದಾವ. ಫುಲ್ ಡಿಮ್ಯಾಂಡಿಂಗ್, ಎಷ್ಟು ಕಸ್ಟಮರ್ ರೀಸ್ಟಾಕ್ ಮಾಡಿಸ್ರಿ ರೀಸ್ಟಾಕ್ ಮಾಡಿಸ್ರಿ ಅಂತ ಭಾಳ ಭಾಳ ಡಿಮ್ಯಾಂಡಿಂಗ್ ಮಾಡಾಕತ್ತಾರ. ಸದ್ಯಕ್ಕೆ ನಂಗೆ ಅದ್ರೊಳಗೆ ನಾಲ್ಕು ಕಲರ್ ಅಷ್ಟೇ ಉಳ್ದಾವ. ಇವು ನಾಲ್ಕು ಕಲರ್ನ ಬಿಟ್ಟು ಬೇರೆ ಎಲ್ಲವೂ ಸೆಲೆಕ್ಟ್ ಮಾಡ್ಕೊಳಕತ್ತಾರ. ಅವು ಯಾವೂ ಇಲ್ಲ, ಅವೆಲ್ಲ ಖಾಲಿ ಆಗ್ಬಿಟ್ಟಾವ. ಅವೈಲೇಬಲ್ ಕಲರ್ಸ್ ಓಕೆ, ಅವನಷ್ಟು ಫೋಟೋ ಶೂಟ್ ಮಾಡ್ತೇನೆ ರೀ ನಾನು. ಮಾಡಿ ನಿನ್ನೂ ನಿನ್ನೇನ ಒಗ್ಯಾನ ಹೋಗೋದಿಲ್ಲ ನಾನು, ಯಾವತ್ತೂ ಒಗ್ಯಾನ ಹಿಂಗೆ ಪೆಂಡಿಂಗ್ ಇಡ್ತಿರ್ಕಿಲ್ಲ. ಈಗ ನೋಡೋಣ, ಸೀರೆ ಗಿರೆ ಉಟ್ಕೊಂಡು ಸ್ವಲ್ಪ ಟಾಪ್ ಆಗಿ ರೆಡಿಯಾಗಿ ವಿಡಿಯೋ ಮಾಡೋಣಂತ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗ್ಯದ. ಇದು ತೋರಿಸ್ತೀನಿ ನಾನು. ಇದು ಟೂ ಟೈಮ್ ಆಯ್ತು ನಾನು ರೀಸ್ಟಾಕ್ ಮಾಡ್ಸಕತ್ತ. ಗ್ರೀನ್ ಮತ್ತು ಯೆಲ್ಲೋ ಕಾಂಬಿನೇಷನಲ್ಲಿ ಸಖತ್ತೈತಿ. ಬ್ಲೌಸ್ ಅಂತೂ ರಿಚ್ ಆಗಿ ಬಂದೈತಿ. ಸಾರಿ, ಇದು ಪಲ್ಲು ಅಂತೂ ರಿಚ್ ಬಂದೈತಿ ಮತ್ತು ಬ್ಲೌಸ್ ಸಹಿತ ಬುಟ್ಟ ಡಿಸೈನಲ್ಲಿ ಬಂದೈತಿ. ಚಂದ ಐತಿ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗ್ಯದವ. ಕ್ವಾಲಿಟಿ ಅಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿನ ಕೊಡ್ತೇನೆ, ಅಷ್ಟು ಬೆಸ್ಟ್ ಕ್ವಾಲಿಟಿ ಅದಾವ. ತೊಗೊಂಡಿರೋ ಕಸ್ಟಮರ್ ಅಂತೂ ಮತ್ತೆ ಡೆ ರೀಸ್ಟಾಕ್ ಮಾಡಿಸ್ರಿ ಅಂತ ಅಂತಲೇ ನಾನು ಮತ್ತೆ ರೀಸ್ಟಾಕ್ ಮಾಡ್ಸೇನಿ. ನಾನು ಹಾಫ್ ಆ್ಯಂಡ್ ಹಾಫಲ್ಲಿ ತೆಗಿಬೇಕು. ಇಳಕಲ್ ಸೀರೆ, ಮೈಸೂರು ಸೆಮಿ, ಪಾರ್ಟಿ ವೇರ್ ಸೀರೆ, ಎಲ್ಲ ಥರದ ಸೀರೆಗಳನ್ನು ನಾವು ಸೇಲ್ ಮಾಡ್ತೀವಿ.
ಏನು ಮಾಡಾಕತ್ತಿ ಮಮ್ಮಿ?
ನಾನು ತತ್ತಿ ಸಾರು, ರಾಗಿ ಮುದ್ದೆ ಭಾಳ ದಿನ ಆತ. ಇವತ್ತು ತತ್ತಿ ಸಾರಿಗೆ ಕರಿಬೇವು ಹಾಕೇನಿ ನಾನು. ಕರಿಬೇವು ಹಾಕಿದ್ರೆ ಟೇಸ್ಟ್ ಹೆಂಗೆ ಬರ್ಬೋದು ಅಂತ. ಪ್ರತಿ ಸಲನೂ ಹಾಕಂಗಿಲ್ಲ, ಈ ಸಲ ಅಷ್ಟೇ ಕರಿಬೇವು ಹಾಕೇನಿ. ನಮ್ದು ರಾಗಿ ಮುದ್ದೆ ರೆಡಿ ಆಗತೈತಿ. ನಮ್ಮ ಮನೆಯವ್ರು ಈಗ ಅಷ್ಟನ ಫೋನ್ ಹಚ್ಚಿದ್ರು, ಅಪ್ಪಿ ನಾನು ರಾಮದುರ್ಗ ಹೊಂಟೇವಿ, ನೀವು ಊಟ ಮಾಡ್ರಿ ಅಂತೇಳಿ.
ನಾನು ನಮ್ಮ ದೇವಿ ಇಬ್ಬರ ಮಾಡೋದು ನೋಡ್ರಿ. ಈ ಹೊತ್ನಾಗ ಹೇಳಿದ್ರೆ ಹೆಂಗೆ? ನಾವು ಇಷ್ಟೆಲ್ಲ ಯಾಕೆ ಕಷ್ಟಪಡ್ತಿದ್ವಿ? ಗೊಂಜಾ ಕಿಚಡಿ ಮಾಡ್ಕೊಂಡು ಟೊಮೆಟೊ ಸಾರು ಮಾಡ್ಕೊಂಡು ತಿಂದ್ಬಿಡ್ತಿದ್ವಿ. ತತ್ತಿ ಸಾರು, ರಾಗಿ ಮುದ್ದೆ, ಅವ್ರಿಗೆ ಅನ್ನ ಎಲ್ಲ ಮಾಡೇವಿ. ಆದ್ರೆ ಅವತ್ತು ಊಟಿಲ್ಲ. ರಾತ್ರಿ ಹನ್ನೆರಡಕ್ಕೆ ಬರ್ತಾರೆ ಏನು ಒಂದು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ ನಮ್ಮ ಮನೆಯವರು. ಮುದ್ದೆ ಅಂತೂ ರೆಡಿ ಆತ. ಬಿಸಿ ಬಿಸಿ ಮುದ್ದೆ ಕಟ್ತೇನೆ, ಬರೀ ಮುದ್ದೆ ತಿನ್ನಾಕ. ನಂಗೆ ಮುದ್ದೆ ಅಂದ್ರೆ ಪರ್ಸ್ನಲಿ ಇಷ್ಟ ಆಕೈತಿ, ಇಷ್ಟ ಆಕೈತಿ. ಕೈ ನೋಸ್ತಾ. ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿ. ಇದೊಂದು ಇಟಾದ ಕಟ್ಟೇನಿ ಸಾರು. ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ತತ್ತಿ ಸಾರು ರೆಡಿ ಆಗೈತಿ. ಬರ್ರಿ ಊಟ ಮಾಡೋಣಂತ, ಹಂಗೆ ಹೊರಗೆ ಹೋಗೋಣಂತ. ಒಂದಿಟ್ಟು ಮಳಿ ಜೋರು ಮಳಿ ಬರಾಕತೈತಿ. ಓಯ್ ಮಗನೇ, ನಮ್ಮ ಚಾರ್ಲಿ, ಅಯ್ಯೋ ಅರ್ವಿ ನೋಡ್ಬಾ ಇಲ್ವಾ? ಛೇ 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 ಛೇ, ಏನು ಮಮ್ಮಿ ನೀನ? ನಾ ಒಳಗೆ ಅಡುಗೆ ಮಾಡಾಕತ್ತೇನಿ, ಏನು ಮಮ್ಮಿ ನೀನ? ನೋಡ್ರಿ, ನಾನು ಒಳಗೆ ಅಡುಗೆ ಮಾಡಾಕತ್ತೇನಿ. Wow, love you. ಎಷ್ಟು ಚಂದ ಆಗಾಕತೈತಿ ಗೊತ್ತೇನ್ರಿ ಮಳಿ. ಇನ್ನು ಜೋರ ಆಗ್ಬೇಕು ನಮಗ, ಜೋರಾದ್ರೆ ಖುಷಿ ಆಕೈತಿ, ಫುಲ್ ಖುಷಿ. ಹಳ್ಳ ಹರಿಯಂಗ್ ಮಳೆ ಆಗ್ಬೇಕು. ನಮ್ಮ ಕಡೆ ಹಳ್ಳ ಹರಿಯಂಗ್ ಮಳಿನಾಗಿಲ್ಲ. ಯಪ್ಪ, ಒಳಗಂದ್ರೆ ಸಿಕ್ಕಾಪಟ್ಟೆ ಜಳ ಎಲ್ಲ ಫೋನ್ ಉದುರಾಕತೈತಿ. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣಂತ. ಹೊರಗಡೆ ಮಳಿ, ಬಿಸಿ ರಾಗಿ ಮುದ್ದೆ, ಎಗ್ ಸಾಂಬಾರು, ಮಸ್ತ್ ಕಾಂಬಿನೇಷನ್. ಮಳಿ ನೋಡ್ರಿ, ಮಳಿ ಬರಾಕತೈತಿ. ನಾವೀಗ ಜಸ್ಟ್ ಊಟ ಮಾಡ್ತೇವಿ, ನಾನು ಮತ್ತ ನಮ್ಮ ದೇವಿ ಇಬ್ರ. ಒಳಗ್ ನಿಂತ ಅಡ್ಗಿ ಮಾಡ್ಕೊಡ್ದ ಫುಲ್ ಬೆವ್ರ ಬೆವ್ರ. ಮಳಿ ಒಂದಿಟ್ಟೆ ಜೋರ್ ಐತಿ, ಆದ್ರ ಹಳ್ಳ ಹರಿಯೋಂಗ್ ಮಳಿ ಆಗ್ಬೇಕು ನಮ್ಗ, ಫುಲ್ ಖುಷಿ. ಮತ್ ಫೋನ್ ಬರಾಕತ್ತೈತಿ. ಊಟ ಮಾಡ್ತೇನೆ, ಊಟ ಮಾಡಿ ಆಮ್ಯಾಗ ಫೋನಿನ ಕಡೆ ಫೋನ್ ಹಿಡ್ಕೊಂಡ್ವಿ ಅಂದ್ರೆ ಇನ್ ರಾತ್ರಿ ಹನ್ನೆರಡು ಗಂಟೆದವರೆಗೂ ಕಾಲ್ನ ಉಳಿಯಂಗಿಲ್ಲ. ಹಂಗಾಗಿ ಊಟ ಮಾಡಿ ಆಮ್ಯಾಗ ಫೋನಿನ ಕಡೆ ನೋಡ್ತೇವಿ. ಬರ್ರಿ ಊಟ ಮಾಡೋಣಂತ. ತತ್ತಿ ಹಾಕೋ, ನಿಂಗೆ ಎಸ್ ಬೇಕು ನೋಡಿ, ಎರಡು ಬೇಕಾ ಒಂದ್ ಬೇಕಾ ಹಾಕೋ.
ಒಂದ ಸಾಕು.
ಒಂದ್ ಹಾಕುವ ಬಿಡು ತತ್ತಿ. ಏ ಒಂದ್ ಹಾಕುವ ಅಂತ ತತ್ತಿ.
ಯಾರು ಕೆಡಿಯೋದು?
ಅಳಗ್ಯಾಡ್ಸಿ ಹಾಕ್ಬೇಕು, ಎಣ್ಣೆ ಹಾಕ್ಬೇಡ. ಹ್ಞೂ ಹಾಕಿ ಈಗ ಹಾಕ ಸಾರು ಅಳಗ್ಯಾಡ್ಸಿ ಹಾಕ.
ಮತ್ತೆ ಅಷ್ಟೇ ಎಣ್ಣೆ ಹಾಕ್ಬೇಕು.
ಎಣ್ಣೆ ಭಾಳ ಹಾಕಿಲ್ಲ ನಾನು, ಸಣ್ಣ ಉರಿಯೊಳಗೆ ಕುದಿಸ್ತೇವಲ್ಲ. ಹ್ಞೂ ಸಾಕು.
ಅದ್ ಎಣ್ಣೆ ಬಿಡ್ತತ್ ನಾನು.
ಹ್ಞೂ ಎಣ್ಣೆ ಬಿಡ್ತೈತೆ, ಸಣ್ಣ ಉರಿಯೊಳಗೆ ಕುದಿಸಂತ ಎಣ್ಣೆ ಬಿಡ್ತೈತಿ. ಬರೀ ಫ್ರೆಂಡ್ಸ ಊಟ ಮಾಡೋಣಂತ. ಇಷ್ಟ ನೋಡ್ರಿ ನಮ್ದು ಊಟದ. ಇದು ರೈಸ್ ಅವ್ರಿಗೆ, ನನಗಲ್ಲ.
ಅವ್ರು ಬಂದೇ ಇಲ್ಲ.
ಹದಿನೈದು ಅದಾವನ?
ಹೊಳ್ಳಿ ಹನ್ನೆರಡು ಸಾವಿರ ರೂಪಾಯಿ ಹೋತ್ ನೋಡ್ಬೇಕು.
ಎದಕ್ಕೆ?
ಕಾಂಕ್ರೀಟ್.
ಹ್ಞೂ
ಹದ್ನಾಲ್ಕು.
ಹದಿನಾರ ಹದಿನಾರು ತೋರಿಸು.
ಹದ್ನಾಲ್ಕು.
ಯಾರು ಇಟ್ಟಾರ ಸ್ಟೇಟಸ್?
ಸ್ಟೇಟಸ್ ಇಲ್ಲ.
ಹಾಂ, ನಾವೀಗ ಸೀರೆ ತರಕಂತ ಹೊಂಟೇವಿ. ಇಳಕಲ್ ಸೀರೆ.
ಮತ್ತು ನಾವು ಒಬ್ಬಾಕೆ ಗುದ್ದಾಡ್ತೀನಿ ಒಬ್ಬಾಕೆ ಗುದ್ದಾಡ್ತೀನಿ ಅನ್ನೋದು ನಾನು ಸಂಚಾನಿ ನಮ್ಮನೆ ತೊಂದು ರುಬ್ಬುದು.
ಇಲ್ಲ, ನನ್ನ ಗಂಡನು ಗುದ್ದಾಡ್ತಾನ್ರಿ ನನ್ ಕೂಡ.
ಹಾಂ, ಮತ್ತು ಈಗ ಯಾಕೆ ಬರೀ ಅವ್ನು ಮುಂಜಾನೆ ತೂಕ ಮಾಡ್ತಿದ್ರೆ ಎಷ್ಟು ಅಂಗಡಿ ಆಗ್ಯಾವ.
ನನ್ ಕೂಡ ನನ್ನ ಗಂಡನು ಗುದ್ದಾಡ್ತಾನ್ರಿ.
ಹತ್ತು ಬಾ, ಹತ್ತು ಬಾ.
ನಾ ಒಬ್ಬಾಕಿನ ಗುದ್ದಾಡ ಗುದ್ದಾಡೋದ್ರು.
ಗಾಡಿಗೆ ಎಣ್ಣೆ ಇದು ಹಂಗ ಮಾಡಕ್ಕೆ ಒಂದು ಹತ್ತು ಓಕೆನ್ವ ನೀನ ಮತ್ತೆ
ಮುಂಜಾನಾಗ ಒಬ್ಬಾಕೆ ಹೋಗಿದ್ರೆ ಚಲೋ ಇತ್ತದ.
ಮತ್ತೆ ಎದ್ರ ಖರ್ಚ ಎಲ್ಲಿ ಹೋದು ಏನು ಮಾಡಿದು ಅಂತ ತಾನು ಕೊಡಂಗಿಲ್ಲ. ನನ್ನ ಆಗಿ ಮಾಡಿ ಕೈ ಬಿಟ್ಟು ಬಿಡಾಕಿ.
ರುಕ್ಮಿಣಿ ಎಷ್ಟೋ ಯಾಕೋ ಭಾಳ ಕ್ಯೂಟ್ ಆಗಿ ಕಾಣ್ಸಕತ್ತಾಳ.
ಆತ. ಮತ್ತು ಖರ್ಚಿಗೆ ಎಲ್ಲಿ ಬರ್ಬೇಕು ನನ್ನ ಗಂಡಗ ತಗೋ ಅಂತ ನಂಗಿಲ್ಲ.
ಏನ್ ಮಾಡಕತ್ತೀವ ಮಗನ?
ಏ ಈಗ ಹೊಡ್ಯಾಕೈತೆ ಮಳಿ ಬರೋ ಟೈಮ್ದಾಗ ದೌಡ್ ಹೊಡಿಬೇಕಲ್ಲ, ಮಳಿ ಬರೋ ಟೈಮ್ದಾಗ ಹೊಡಿ ಅವನ ಬಡ ಬಡ. ಆ ಏನು ತಂಪ ಅದ ಈಗ ಮಳಿ ಬಂತಂದ್ರ ಇಲ್ಲಿ ನೋಡಿಲ್ಲ ಬಂದ್ ಮಾಡಟ. ಎಲ್ಲೆಲ್ಲಿ ಹೊಡಿದ ಈಗ? ಇಲ್ಲಿ ಹೊಡ್ಯಂಗಿಲ್ಲ ಆತ, ಇದನ್ನ ಹೊಡೆದೇನೆಲ್ಲ. ಹಾಂ, ಯಾಕ ಎಷ್ಟು ಹೊಡೆದಿ ಬ್ಯಾಸ್ರಾಗಾಕ ಆತ. ಅಲ್ಲ ಕ್ರಿಸರ್ಕ್ ಹೋಗಿ ದನ ಯಾರು.
ಅವ್ವ. ನಾವು ಸೀರೆ ತಗೊಂಬರಕ್ ಹೋಗಿದ್ವಿಲ್ಲ, ಸೀರೆ ತಗೊಂಬಂದೀವಿ. ನಾವು ಸೀರೆ ತಗೊಂಬಂದಿದ್ವಲ್ಲ ರುಕ್ಮಿಣಿ ಟೆಂಪಲ್ ಮತ್ತೆ ರೀಸ್ಟಾಕ್ ಮಾಡ್ಸೀನಿ ನಾನು.
ಇವು ರುಕ್ಮಿಣಿ ಟೆಂಪಲ್ ನೋಡ್ರಿ, ನಮ್ಮಲ್ಲಷ್ಟೇ ಸಿಗ್ತಾವೆ, ನಮ್ಮಲ್ಲಿ ಬಿಟ್ಟರೆ ಬೇರೆ ಎಲ್ಲಿ ಸಿಗಂಗಿಲ್ಲ. ನೀವು ಬಡ ಬಡ ಬುಕ್ ಮಾಡ್ಕೋರಿ. ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ ನಂಬರ್ಗೆ ವಾಟ್ಸಪ್ ಮಾಡಿರಿ. ಈ ಕಲರ್ ಅಂದ್ರೆ ಫುಲ್ ಡಿಮ್ಯಾಂಡಿಂಗಲ್ಲಿ ನೋಡ್ರಿ, ಇದು ಎಲ್ಲರೂ ಕೇಳಿದ್ರೆ. ಬಟ್ ಇದು ಹೆಂಗೆ ಆಕೈತೆ ಅಂತಂದ್ರೆ ಕ್ರಾಸಿಂಗಲ್ಲಿ ರೆಡಿ ಆಕೈತಿ ಇದು. ಎರಡು ಕಲರ್ ಹೋಗಿ ಒಂದು ಕಲರ, ಹಾಗಾಗಿ ಇದು ರೆಡಿ ಆಗೋದು ಲೇಟ್ ಆಕೈತಿ. ನಾನು ಒಂದೊಂದ ತೋರಿಸ್ತೇನೆ ನಾ ಇದ್ರೊಳಗೆ. ಇಳಕಲ್ ಸೀರೆ ಎಲ್ಲ ಥರದ ಸೀರೆಗಳನ್ನು ಸಿಗ್ತವೆ ಇಳಕಲಲ್ಲಿ. ಗಾಯತ್ರಿ ಬಾರ್ಡರ್ ಹಿಡ್ಕೊಂಡು ಈ ಥರದ ಪ್ಯೂರ್ ಸಿಲ್ಕ, ಹಾಫ್ ಸಿಲ್ಕ ಎಲ್ಲರೂ. ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ. ಇದು ಜೆರಿ ಚೆಕ್ಸ್ ಬರ್ತೈತಿ, ಟಾನಾ ವರ್ಕ್ ಜೆರಿ ಚೆಕ್ಸ್ ಟೋಪಲ್ಲು ಬರ್ತೈತಿ. ಬ್ಲೌಸ್ ಜೆರಿ ಚೆಕ್ಸ್ನ ಬರ್ತೈತಿ ಇದು. ಇದರಲ್ಲಿ ಕಲರ್ ಆಪ್ಷನ್ಸ್ ಇರ್ತಾವೆ. ಪಿಂಕ್ ಮತ್ತು ಇದು ಬ್ಲೂ ಬಾರ್ಡರಲ್ಲಿ ನೋಡ್ರಿ. ನೀವು ವೇರ್ ಮಾಡಿದಾಗಂತೂ ಸಖತ್ತಾಗಿ ಕಾಣಿಸ್ತತಿ.
ಇಲ್ಲೊಂದು ಐತ್ಲ ನಿಮಗೆ ಬ್ಲೂಟೂತ್.
ಅಂತ ಇದು ಬ್ಲೌಸ್ ಹೆಂಗೆ ಬರ್ತೈತೆ ಅಂತ ತೋರಿಸ್ತೀನಿ ನೋಡ್ರಿ ನಾನು. ಇದು ಸೆರಗ, ಟೋಪಲ್ಲು ಬರ್ತೈತಿ ಸೆರಗ, ಬ್ಲೌಸ ಕಾಂಟ್ರಾಸ್ಟಲ್ಲಿ ಬರ್ತೈತಿ. ವಾವ್, ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತಿ. ನೀವು ವೇರ್ ಮಾಡಿದ್ರಂತೂ ಎಲ್ಲರೂ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವರು ಸಹಿತ ಕೇಳ್ತಾರೆ, ಎಲ್ಲಿ ತೊಗೊಂಡ್ರಿ ನಿಮ್ಮ ಸೀರೆ, ನಮಗೂ ಬೇಕಂಥೇಳಿ. ಇದ್ರೊಳಗೆ ಕಲರ್ ಆಪ್ಷನ್ಸ್ ಸಿಗ್ತಾವೆ. ನಾನು ನನಗೆ ಕಲರ್ ಯಾವ ಇಷ್ಟ ಆಕಲ್ಲ ಅಂತಂದೆ ನಾನು. ಸೇಮ್ ಜೆರಿ ಚೆಕ್ಸಲ್ಲೇ ನಾನು. ವಾವ್, ಇದನ್ನ ಕಲರ್ ನೋಡ್ರಿ, ಕಲರ್ ಕಾಂಬಿನೇಷನ್ ಮೆರೂನ್ ಮತ್ತು ಇದು ಮೆಹಂದಿ ಕಲರ್ ಕಾಂಬಿನೇಷನಲ್ಲಿ ಐತಿ. ಬ್ಲೌಸ್ ನಾನು ಹೇಳಿನಿಲ್ಲ, ಸೇಮ್ ಎಲ್ಲ ಸೇಮ್ ಟೋಪ್ ಪಲ್ಲು ಐತಿ ಮತ್ತು ಬ್ಲೌಸ್ ಕಾಂಟ್ರಾಸ್ಟಲ್ಲಿ ಬರ್ತೈತಿ. ಒಂದೇನು ತೋರಿಸಿರ್ತೇಲ್ಲ ಅದೇ ಡಿಸೈನಲ್ಲಿ ಎಲ್ಲ ಸೇಮ್ ಬರ್ತಾವೆ, ಬ್ಲೌಸ್ ಕಾಂಟ್ರಾಸ್ಟಲ್ಲಿ ಬರ್ತಾವೆ. ಇವು ನಾವು ಓಪನ್ ಮಾಡಿದ್ವಿ ಅಂದ್ರೆ ಏನಕ್ಕೈತೆ ಅಂದ್ರೆ ಗಳಗಿ ಮತ್ತು ಫೋಲ್ಡಿಂಗ್ ಕುಂದ್ರಂಗಿಲ್ಲ. ಹಾಗಾಗಿ ಮತ್ತು ಅದೇನಕ್ಕೆ ಅನಿಸ್ತೈತೆ ಅಂದ್ರೆ ವೇರ್ ಮಾಡಿ ಸೀರೆ ಮಡಿಚಿ ವಾಪಸ್ ಕಳ್ಸ್ಯಾರೇನೋ ಅಂತ ಅನಿಸ್ತೈತಿ. ಅದಕ್ಕೋಸ್ಕರ ಎಲ್ಲ ಸೀರೆಗಳನ್ನೂ ಬಿಚ್ಚಿ ಬಿಚ್ಚೆ ತೋರ್ಸೋಕ್ಕಾಗಂಗಿಲ್ಲ. ನಾನು ನಂದು ಇನ್ಸ್ಟಾಗ್ರಾಮ್ ಪೇಜ್ ಐತಿ ಕೃಷ್ಣವೇಣಿ ಸಾರಿ ಅಂತ ಹೇಳಿ, ಅದರಲ್ಲೇ ಫಾಲೋ ಮಾಡ್ಕೋರಿ. ಅಲ್ಲೆಲ್ಲ ಯಾವ್ಯಾವ ಕಲರ್ ಒಂದೊಂದು ಡಿಸೈನ್ದೊಳಗೆ ಎಷ್ಟೆಷ್ಟು ಕಲರ್ ಬಂದಾವಂತ ನಾನು ತೋರಿಸ್ತೀನಿ. ಪೇಜ್ ಲಿಂಕ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತೈತಿ ಮತ್ತು ಕ ವಾಟ್ಸಪ್ ಕಮಿ ಕಮ್ಯುನಿಟಿ ಗ್ರೂಪ್ ಐತಲ್ಲ, ಅದು ಪಿನ್ ಮಾಡಿರ್ತೇನೆ ನಾನು ಕಮೆಂಟಲ್ಲಿ. ನೀವು ರುಕ್ಮಿಣಿ ಟೆಂಪಲ್.
ರುಕ್ಮಿಣಿ ಟೆಂಪಲ್, ಅವಗಳ ಹೆಸರ ರುಕ್ಮಿಣಿ ಟೆಂಪಲ್ ನೋಡ್ರಿ. ಇಲ್ಲೇ ಸದ್ಯಗದ ನೋಡ್ರಿ, ಪಿಂಕ್, ಬ್ಲೂ, ಗ್ರೀನ್ ಇಲ್ಲಿ ಅವ ಅದಾವ. ಅಡ್ಗೆ ಮಾಡಾಕತ್ತೀನಿ. ಸಣ್ಣ ಇರ್ವಿ ಸಲುವಾಗಿ ಇದನ್ನ ಲಕ್ಷ್ಮಣ್ ರೇಖೆ ಅಂತಾರಲ್ಲ, ಕೊರ್ದೇವಿ ಆದ್ರೂ ಹೋಗಲ್ಲ ನೋಡ್ರಿ ಅವ. ಇರ್ವಿ ನೋಡ್ರಿ ಸಣ್ಣನು ಎಷ್ಟು ಹೆಂಗದವ. ಇಲ್ಲಿ ಅಡ್ಗೆ ಮಾಡೀನಿ, ಒಂದೀಟ ಗೊಂಜಾಳ ಕಿಚಡಿ ಮಾಡೀನಿ ಸ್ವಲ್ಪ ನಮ್ಗಷ್ಟ. ತುಪ್ಪ ಕಾಸಾಕತ್ತೇನಿ, ಅದು ಕಾಣಿಸ್ಬಾರ್ದು ಹಂಗೆ ಇಡಬೇಕು. ಇಲ್ಲಿ ತುಪ್ಪ ಕಾಸಾಕತ್ತೇನಿ ನಮ್ಮ ಗೌರಿದ. ಮತ್ತು ಇಲ್ಲಿ ಹಾಲತ್ತಿ ಅದಾವ. ಅಡ್ಗೆ ರೊಟ್ಟಿ ಮಾಡಿದ್ನಿ, ರೊಟ್ಟಿನೂ ಅದಾವ, ಎಲ್ಲ ಐತಿ. ನನಗೊಂದಿಟ್ಟು ಕಿಚಡಿ ಮಾಡ್ಕೊಂಡೇನಿ. ಇಷ್ಟ ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮಧ್ಯಾಹ್ನದವರೆಗೂ ಏನಿರಲಿಲ್ಲ, ಮಧ್ಯಾಹ್ನ ನಂತರ ಹಗ್ಗದಿದ್ದ ನೋಡಿ. ಸರಿಯಾಗಿ ನೀರು ಕುಡಿಯಂಗಿಲ್ಲ, ಊಟ ಮಾಡಂಗಿಲ್ಲ, ಹಂಗಾಗಿರ್ಬೋದೇನೋ ಬಹುಶಃ ಹೀಟ್ ಜಾಸ್ತಿ ಆಗೈತೆ ಅಂತ ಅನಿಸ್ತೈತಿ. ಮೊನ್ನೆನೂ ಸಹಿತ ಕೈಯಾಗಿನೂ ಫುಲ್ ಎಲ್ಲ ಸಿಪ್ಪೆ ಕೀಳಾಕತ್ ಬಿಟ್ಟಿದ್ದು, ಚ ಸ್ಕಿನ್ ಐತಲ್ಲ, ಸ್ಕಿನ್ ಇಲ್ಲ. ಯಾಕಂದ್ರೆ ಸರಿಯಾಗಿ ನಾವು ಊಟ ಮಾಡಿದ್ವಿ ಅಂದ್ರೆ ವಿಟಮಿನ್, ಕ್ಯಾಲ್ಸಿಯಮ್ ಎಲ್ಲ ನಮ್ಮ ದೇಹಕ್ಕೆ ಬೇಕಾಗಿರೋ ಪ್ರೋಟೀನ್ ಎಲ್ಲ ಸಿಗ್ತಿರ್ತೈತಿ. ಸರಿಯಾಗಿ ಊಟ ಮಾಡಲಿಲ್ಲ ಅಂದ್ರೆ ನಮ್ಮ ದೇಹಕ್ಕೆ ಸಿಗುವಂಥ ಪ್ರೋಟೀನ್ ಅದು ಕ್ಯಾಲ್ಸಿಯಮ್ ಎಲ್ಲ ಕಡಿಮೆ ಆಕೊಂತ ನಮ್ಗೆ ಬರ್ತೈತಿ. ಬಟ್ ಎಲ್ಲ ಗೊತ್ತಿದ್ದರೂ ನಾವು ಏನು ಮಾಡ್ತೀವಿ ಹೇಳ್ರಿ, ಸರಿಯಾಗಿ ಊಟ ಮಾಡೋಂಗಿಲ್ಲ. ಅಯ್ಯೋ ದಪ್ಪ ಆಕ್ಕೇವಿ ದಪ್ಪ ಆಕ್ಕೇವಿ ಅಂತೇಳಿ ಆರೋಗ್ಯನ ಹಾಳು ಮಾಡ್ಕೋತೀವಿ. ತುಪ್ಪ ರೆಡಿ ಆತು. ಇನ್ನು ಇನ್ಸ್ಟಾಗ್ರಾಮಕ್ಕೆ ಒಂದು ವಿಡಿಯೋ ಶೂಟ್ ಮಾಡ್ಬೇಕಾ, ವಿಡಿಯೋ ಶೂಟ್ ಮಾಡಿ ಆಮ್ಯಾಗ ನೋಡ್ಬೇಕ್ರಿ ಯಾವ್ಯಾವ ಆರ್ಡರ್ ಬಂದಿರ್ತಾವ, ಆರ್ಡರ್ ತಗೊಳ್ಳೋದು, ಪ್ಯಾಕಿಂಗ್ ಮಾಡೋದು. ನಮ್ಮ ದೇವಿ ಯಾಕೋ ಇವತ್ತು ಮೂಡ್ ಸರಿ ಇಲ್ಲ, ಖರಾಬ್ ಆಗಿಬಿಟ್ಟೈತಿ, ಒಂಥರ ಬೇಜಾರು. ಇಬ್ಬರು ಬೈದ್ರು ನನ್ನ, ಹಿಡಿದು ಹೊಡೆದು ಹಿಡ್ಕೊಂಡು ದೇವಿ ಅವ್ರ ದೊಡ್ಡಪ್ಪ ಹಿಡ್ಕೊಂಡು ಹೊಡೆದ್ರು ನನ್ನ.
ಯಾವಾಗ?
ಅದಕ್ಕೆ ಮೂಡ್ ಸರಿ ಇಲ್ಲ ಅಂದ, ಅದಕ್ಕೆ ಬೇಜಾರಲ್ಲದೀನಿ, ಬೇಜಾರಲ್ಲೇನ ಮಾತಾಡಕತ್ತೀನಿ. ಯಾವಾಗಂತ ಅವಾಗ ವಿಡಿಯೋ ಮಾಡಿಲ್ಲ ನಾನು ಅವ್ರ ಹೊಡಿ ಮುಂದೆ.
ಹ್ಮ್.
ಮಜ್ಜಿಗೆ ಹಾಕಿಟ್ಟಿನವ.
ಹ್ಮ್. ನೀರ್ ಯಾಕೆ ಕುಚ್ಚುದು?
ತುಪ್ಪ ಕಾಸ್ಬೇಕಾದ್ರೆ ನಾನು ಏನಂದ್ರೆ ಏನೂ ಹಾಕಂಗಿಲ್ಲ. ಸ್ಟೀಲಿನ ಬೋಗಾಣಿ ಒಳಗೆ ಕಾಸ್ತೇವಲ್ಲ, ಅದನ್ನ ಆಗ ಜಲ್ದಿನ ಸೋಸಿ ಇಟ್ಬಿಡ್ಬೇಕು. ಹಂಗೆ ಇಟ್ವಿ ಅಂದ್ರೆ ಅದು ಬೋಗಾಣಿ ಕಾದಿರ್ತೈತಲ್ಲ, ಸುಡುವಂಥ ಚಾನ್ಸ್ ಕಪ್ಪಾಕೈತೆ, ಅದು ಮತ್ತೆ ಕಮಟ್ ಕಮಟ್ ಆಕೈತಿ. ಅಷ್ಟೇ ಬಿಟ್ರು ಇದೆ ಹಿಂಗಾಗೈತಿ. ಹ್ಞೂ ಅದು ಪೂರ್ತಿ ಆರ್ದಿಂದ ತಣ್ಣಗಾದಿಂದ ಡಬ್ಬಿ ಬಾಯಿ ಮುಚ್ಚಿ ತೆಗೆದಿಡೋದು ನೋಡ್ರಿ.